ಇನ್ನು ಹುಬ್ಬಳ್ಳಿಯ ಇಂಗಳಹಳ್ಳಿಗೆ ಮಳೆ ನೀರು ನುಗ್ಗಿ ಅಲ್ಲೂ ಕೂಡ ಸಾಕಷ್ಟು ಅವಾಂತರ ಸೃಷ್ಟಿಯಾಗಿದೆ. ಬೆಣ್ಣೆ ಹಳ್ಳದ ನೀರು ಗ್ರಾಮಕ್ಕೆ ನುಗ್ಗಿ ಅವಾಂತರ ಸೃಷ್ಟಿಯಾಗಿದೆ. ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವಂತಹ ರಸ್ತೆ ಜಲಾವೃತ ಆಗಿದೆ. ಗದ್ದೆಗಳಲ್ಲಿ ತುಂಬಿ ಹರಿತಾ ಇದೆ ನೀರು. ಪ್ರವಾಹದಲ್ಲಿ ಸಿಲುಕಿದಂತಹ ಕುರಿಗಾಹಿಗಳನ್ನ ಆ ಸಂದರ್ಭದಲ್ಲಿ ರಕ್ಷಣೆ ಮಾಡಲಾಗಿದೆ. ರಕ್ಷಣಾ ಕಾರ್ಯಾಚರಣೆಯ ದೃಶ್ಯಗಳನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಿ. ಸಂಪರ್ಕ ಕಲ್ಪಿಸುವಂತಹ ಸೇತುವೆ ಸಂಪೂರ್ಣವಾಗಿ ಮುಳುಗಿ ಹೋಗಿದೆ. ಹುಬ್ಬಳ್ಳಿ ಇಂಗಳಹಳ್ಳಿಗೆ ಮಳೆ ನೀರು ನುಗ್ಗಿ ಸಾಕಷ್ಟು ಅವಾಂತರ ಸೃಷ್ಟಿಯಾಗಿದೆ. ಅವರನ್ನ ಅಲ್ಲಿದ್ದಂತಹ ಜನರನ್ನ ರಕ್ಷಣೆ ಮಾಡುವಂತ ಕಾರ್ಯಾಚರಣೆಯನ್ನ ನಡೆಸಲಾಗಿದೆ. ಧಾರವಾಡ ಜಿಲ್ಲೆಯಲ್ಲಿ ಭಾರೀ ಪ್ರಮಾಣದಲ್ಲಿ ನಿನ್ನೆ ಮಧ್ಯಾಹ್ನದಿಂದಲೇ ಮಳೆ ಸುರಿತಾ ಇರೋದ್ರಿಂದಾಗಿ ಈ ರೀತಿಯಾಗಿರುವಂತಹ ಅವಾಂತರಗಳು ಸೃಷ್ಟಿಯಾಗಿದೆ.
ಎಷ್ಟು 300 ಕುರಿ ಅದಾವ ಅಂದ್ರೆ ಜನ ಎಷ್ಟು ಜನ ಇದ್ರಿ ನೀವು? 3 ಜನ ಅಷ್ಟೇ ಇದ್ರಿ.
ಬೆಣ್ಣೆಹಳ್ಳದ ಪ್ರವಾಹಕ್ಕೆ ಸಿಲುಕಿ ಅನ್ನದಾತರ ಕಣ್ಣೀರಿನ ಕತೆ ಇದು. ಪ್ರತಿ ವರ್ಷ ಮಳೆಗಾಲ ಬಂದಾಗಲೂ ಕೂಡ ಕುಂದಗೋಳ, ನವಲಗುಂದ, ಹುಬ್ಬಳ್ಳಿ ತಾಲೂಕಿನ ಹತ್ತಾರು ಹಳ್ಳಿಗಳು ಬೆಣ್ಣೆಹಳ್ಳದ ಪ್ರವಾಹಕ್ಕೆ ಸಿಲುಕಿ ನಲುಗಿ ಹೋಗ್ತವೆ. ಈ ಬಾರಿ ಕೂಡ ವರುಣನ ಆರ್ಭಟಕ್ಕೆ ಈ ರೀತಿ ಸಂಪೂರ್ಣ ಸಾವಿರಾರು ಎಕರೆ ಪ್ರದೇಶದಲ್ಲಿ ಬೆಳೆದು ನಿಂತ ಬೆಳೆ ಸಂಪೂರ್ಣ ನಾಶ ಆಗಿದೆ. ರೈತರಿಗಾಗಲೇ ಮುಂಗಾರು ಆರಂಭದಲ್ಲೇ ಬಿತ್ತನೆ ಮಾಡಿದ್ರು. ಬೆಣ್ಣೆಹಳ್ಳದ ಪ್ರವಾಹ ಯಾವ ರೀತಿ ಉಕ್ಕಿ ಹರಿತಾ ಇದೆ ಅನ್ನೋದು ನೋಡಬಹುದು. ಇದು ಇಂಗಳಹಳ್ಳಿ ಗ್ರಾಮದಿಂದ ಕುಸುಗಲ್ ಮೂಲಕ ಹುಬ್ಬಳ್ಳಿಗೆ ಸಂಪರ್ಕ ಕಲ್ಪಿಸುವಂತ ರಸ್ತೆ ಸಂಪೂರ್ಣವಾಗಿ ಮುಳುಗಡೆ ಆಗಿದೆ. ನೋಡಬಹುದು ರಸ್ತೆ ಮೇಲೆ ಯಾವ ರೀತಿ ನೀರು ಹರಿತಾ ಇದೆ ಅನ್ನುವಂಥದ್ದು. ಬೆಣ್ಣೆಹಳ್ಳ ಮೂಲ ಹಳ್ಳ ಏನಿದೆ ಇಲ್ಲಿಂದ ಒಂದು ಕಿಲೋಮೀಟರ್ ದೂರದಲ್ಲಿ ಅಲ್ಲಿ ಬ್ರಿಡ್ಜ್ ಕಾಣಿಸ್ತದೆ, ಅಲ್ಲಿ ಹರಿಬೇಕಾಗಿತ್ತು. ಆದ್ರೆ ಅದರ ವಿಸ್ತೀರ್ಣ ವ್ಯಾಪಕವಾಗಿದೆ. ದೊಡ್ಡ ಪ್ರಮಾಣದ ಮಳೆ ಆಗಿರೋದ್ರಿಂದ ಹಳ್ಳ ತನ್ನ ಹರಿವಿನ ಪ್ರಮಾಣವನ್ನು ಹೆಚ್ಚಿಸಿಕೊಂಡು ಗ್ರಾಮಕ್ಕೆ ನುಗ್ಗಿದೆ. ಈ ಕ್ಷಣದವರೆಗೂ ಕೂಡ ಗ್ರಾಮದ ಸುತ್ತಲೂ ನೀರು ಆವರಿಸಿರುವಂತದ್ದನ್ನ ನಾವು ನೋಡ್ತಾ ಇದೀವಿ. ಇಲ್ಲಿ ನೋಡ್ಬೋದು, ಈ ಬೆಣ್ಣೆ ಹಳ್ಳದ ಪ್ರವಾಹದಿಂದಾಗಿ ಇದೇ ಭಾಗದಿಂದ ಈ ತರ ಮುಂದುವರೆದರೆ ಈ ಕಡೆ ತೋರಿಸಿ, ಇಲ್ಲಿಂದ ಹೋದ್ರೆ ಸೀದಾ ಇಂಗಳಹಳ್ಳಿ ಗ್ರಾಮದ ಹೊರಗಡೆ ಮನೆಗಳಿದೆ, ಅಲ್ಲಿ ಪ್ಲಾಟ್ಸ್ ಇದೆ, ಅಲ್ಲಿ ಕೂಡ ಹೋಗಿದೆ. ರಾತ್ರಿವರೆಗೂ ಇಲ್ಲಿದ್ದಂತ ಮನೆಗಳೆಲ್ಲರೂ ಕೂಡ ಆತಂಕದಲ್ಲೇ ಕಾಲವನ್ನು ದೂಡ್ತಾ ಇದ್ರು. ಯಾಕಂತ ಹೇಳಿದ್ರೆ ನೀರು ಈಗ ಸ್ವಲ್ಪ ಕಡಿಮೆ ಆಗಿದೆ. ರಾತ್ರಿ ಆ 3-4 ಮನೆಗಳವರೆಗೆ ನೀರಿತ್ತು. ಅಲ್ಲೆಲ್ಲರೂ ಕೂಡ ರಾತ್ರಿ ಜೀವವನ್ನ ಕೈಯಲ್ಲಿ ಹಿಡಿದುಕೊಂಡು ಅವ್ರು ಆತಂಕದಲ್ಲೇ ದೂಡ್ತಾ ಇದ್ರು. ಇದು ಒಂದು ಸಾರಿ ಅಲ್ಲ, ಪ್ರತಿ ಸಾರಿ ಮಳೆ ಬಂದಾಗಲೂ ಕೂಡ ಇವರು ಈ ತರದ ಸಮಸ್ಯೆಯನ್ನ ಅನುಭವಿಸಬೇಕಾಗುತ್ತೆ. ರೈತರಿದ್ದಾರೆ, ಮಾತನಾಡಿಸ್ತೇನೆ.
ಇದು ನಿನ್ನೆ ಸಾಯಂಕಾಲ 5 ಗಂಟೆ ಚಲೋ ಆಗಿದ್ರಿ. ರಾತ್ರಿ ಬೆಳತನಕ ಬರೀ ಏರಿಕೆ ಏರಿಕೆ ಅಂತ ಹೋತು. ಇದು ಸುಮಾರು 30 ವರ್ಷ ಇದು ಕಾಡಕ ನಮ್ಮ ಪ್ರತಿ ವರ್ಷನೂ ಬರುತ್ತೆ ರೀ. ಎಲ್ಲ ರೈತರು ಭೂಮಿ ಬಿತ್ತಿದ ಬೀಜ ಎಲ್ಲ ಹೊಳೆ ಹೋಗತಿ. ಆ ಬಗ್ಗೆ ಸರ್ಕಾರ ಪರಿಹಾರ ಕೊಡ್ತದೆ ಅಂತ ಇನ್ನೂರಿಗೆ ಏನು ಪರಿಹಾರ ಮಾಡೋಲ್ಲ, ಇದನ್ನು ಅಗಲೀಕರಣ ಮಾಡ್ತೇವೆ ಅಂತೇಳಿ ಮುಖ್ಯಮಂತ್ರಿ ಹೇಳಿದರು. ಯಾವ ಕೋಪ ಬಿಡುಗಡೆ ಮಾಡಿ ಒಂದು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಬಂದು ಹೋದ, ಶಾಸಕರು ಬಂದು ಹೋದ್ರು, ಮಾನ್ಯ ತಹಸೀಲ್ದಾರ್ ಬಂದು ಹೋದ್ರು. ಎಚ್ಚರಿಕೆ ನೀವು ಹಳ್ಳ ಭಾಳ ಬರ್ತದೆ ಅಂತ ಹೇಳಿದ್ರು. ನಾವೆಲ್ಲ ಎಚ್ಚರ ಇದ್ದೇವೆ. ದೇವ್ರು ಮಾಡೋದಕ್ಕೆ ಏನು ಮಾಡೋಕ್ಕಾಗಲ್ಲ. ಆದ್ರೆ ಸರಿಯಾಗಿ ರೈತರಿಗೆ ಪರಿಹಾರ ಆಗುವಂಥದ್ದು ಒಂದು ನಮ್ಮ ಬೆಣ್ಣೆ ಒಳಗೆ ಅಗಲೀಕರಣ ಮಾಡಿದ್ರೆ ನಮ್ಮ ಗ್ರಾಮ ಉಳಿತೈತೆ, ನಮ್ಗೆಲ್ಲರಿಗೂ ವಿಶ್ವಾಸ ಇಲ್ಲ ಅಂತಂದ್ರೆ.